ಇವತ್ತು ಕೋಲಿ ಸಮಾಜದ ಹಿರಿಯ ಹಾಗೂ ಧೀಮಂತ ನಾಯಕರು, ಸಮಾಜವನ್ನ ಒಂದು ಒಳ್ಳೆಯ ನಿಟ್ಟಿಗೆ, ಒಳ್ಳೆಯ ಒಂದು ದಾರಿಗೆ, ಇವತ್ತು ಸಮಾಜಕ್ಕೆ ಒಂದು ಜಾಗೃತಿ ಮೂಡಿಸುವಂತ ಸುಮಾರು ವರ್ಷಗಳಿಂದ, ಸುದೀರ್ಘ ಕಾಲದಿಂದ ಇವತ್ತು ಕೋಲಿ ಸಮಾಜದ ಭೀಷ್ಮರಂತೆ ಕರೆಸಿಕೊಳ್ಳುವಂತ ಚಿತ್ತಾಪುರ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಈಶಾನ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ಮಾಜಿ ಅಧ್ಯಕ್ಷರು, ಕಲಬುರಗಿ ಜಿಲ್ಲೆಯ ಪ್ರಭಾವಿ ನಾಯಕರಾಗಿರುವಂತಹ ಭೀಮಣ್ಣ ಸಾಲಿಯವರ ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಅವರಿಗೆ ಶುಭವನ್ನ ಕೋರ್ಲಿಕ್ಕೆ ಇವತ್ತು ನಾವಿಲ್ಲಿ ಬಂದಿದ್ದೇವೆ. ಅವರಿಗೆ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸುತ್ತಾ, ಇವತ್ತು ಈ ಸಮಾಜಕ್ಕೆ ಒಂದು ಶಕ್ತಿಯಾಗಿ, ಈ ಸಮಾಜದ ಒಂದು ದಾರಿ ದೀಪವಾಗಿ, ಇವತ್ತು ರಾಜ್ಯಾದ್ಯಂತ ಇವತ್ತು ಕೋಲಿ ಸಮಾಜ ಸಂಘಟನೆಗೆ ಯಾವತ್ತು ಒತ್ತು ಕೊಟ್ಟಂತ ಮಹಾನ್ ನಾಯಕರು. ಅವರಿಗೆ ಭಗವಂತ ಮುಂಬರುವ ದಿನಗಳಲ್ಲಿ ಒಳ್ಳೆ ಆರೋಗ್ಯ, ಆಯುಷ್ಯ ಕೊಟ್ಟು ಕಾಪಾಡಲಿ. ಇವತ್ತು ಕೋಲಿ ಸಮಾಜದ ಒಂದು ಸಂಘಟನೆಗಾಗಿ, ಕೋಲಿ ಸಮಾಜದ ಒಂದು ರಕ್ಷಣೆಗಾಗಿ ಸರ್ಕಾರ ಇವತ್ತು ಏನು ಕಾಂಗ್ರೆಸ್ ಪಕ್ಷದ ಸರ್ಕಾರ ಕರ್ನಾಟಕದಲ್ಲಿ ಅವರಿಗೆ ಒಂದು ಉನ್ನತ ಸ್ಥಾನ ಇವತ್ತು MLC ಮಾಡಬೇಕು, ಈ ಸಮಾಜಕ್ಕೆ ನ್ಯಾಯ ಕೊಡಬೇಕಂತ ನಾವು ಈ ಸಂದರ್ಭದಲ್ಲಿ ಒಂದು ಬೇಡಿಕೆಯನ್ನ ಸಲ್ಲಿಸುತ್ತಾ ಇವತ್ತು ಅವರಿಗೆ ಇನ್ನೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಇವತ್ತಿನ ದಿವಸ ನಮ್ಮ ಕೂಲಿ ಸಮಾಜದ ಹಿರಿಯರಾಗಿರ್ತಕ್ಕಂಥ ಭೀಮಣ್ಣ ಸಾಲಿ ಸಾಹೇಬ್ರವರ ಹುಟ್ಟುಹಬ್ಬವನ್ನು ಅತ್ಯಂತ ಎಲ್ಲರೂ ವಿಜೃಂಭಣೆಯಿಂದ ಆಚರಿಸ್ತಾ, ಇನ್ನೊಂದು ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ನಮ್ಮ ಸಮಾಜದ ಎಲ್ಲರ ಸಮಾಜಕ್ಕೂ ಒಗ್ಗೂಡಿಸಿ ಎಲ್ಲರಿಗೂ ಒಂದಾಗಿ ಮುಂದಾಗಿ ಹೋಗ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ನಮ್ಮ ಭೀಮಣ್ಣ ಸಾಲಿ ಸಾಹೇಬ್ರಿದ್ದಾರೆ. ಮುಂದ್ ಬರ್ತಕ್ಕಂಥ ದಿನಗಳಲ್ಲಿ ಇವರಿಗೆ MLC ಆಗಿ ಕೊಡ್ಲಿ ಅಂತ ನಮ್ದು ಬೇಡಿಕೆಯನ್ನ ಕೇಳಿಕೊಳ್ತಿದ್ವಿ. ನಮ್ಮ ಭೀಮಣ್ಣ ಸಾಹೇಬ್ರು ಸಾಲಿ ಸಾಹೇಬ್ರವರಿಗೆ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.